ವಿಜಯನಗರ ಸಂಸ್ಥಾನದ ನಂತರ ಹಿಂದುತ್ವದ ಸಂರಕ್ಷಣೆಗೆ ಪಣತೊಟ್ಟು ನಿಂತದ್ದು ನಾಯಕ ಸಮಾಜದ ಪಾಳ್ಯಗಾರ ಸಂಸ್ಥಾನಗಳು. ಅಂತಹದ್ದೇ ಒಂದು ಸಂಸ್ಥಾನ ಹಾಗಲವಾಡಿ ಪಾಳ್ಯಗಾರ ಸಂಸ್ಥಾನ. ಈ ಹಾಗಲವಾಡಿ ಇಂದು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಹೋಬಳಿ ಕೇಂದ್ರವಾಗಿದೆ. ಈ ಊರಿನ ಮಹಾದೇವತೆ ಲಕ್ಷಾಂತರ ಭಕ್ತರ ಆರಾಧ್ಯ ದೈವ ಹಸಿರು ಸುವಾರಿ ಶ್ರೀ ಕರಿಯಮ್ಮ ದೇವಿ. ದೇವಿಯು ಹಸಿರು ಬಣ್ಣವನ್ನು ಹೊಂದಿದ್ದು ತ್ರಿಪುರ ಸುಂದರಿಯಾಗಿದ್ದಾಳೆ. ತನ್ನ ಕಾಂತಿಯಿಂದ ಕಂಗೊಳಿಸುತ್ತಾ ಭಕ್ತರ ಕಷ್ಟಗಳನ್ನು ದೂರ ಮಾಡಿ ಜನರ ಇಷ್ಟಾರ್ಥಗಳನ್ನು ಸಿದ್ಧಿಸುತ್ತಾ ನೆಲೆ ನಿಂತಿದ್ದಾಳೆ. ಪ್ರತಿ ವರ್ಷ ಶಿವರಾತ್ರಿ ಮುಗಿದ ಹದಿನೈದು ದಿನಕ್ಕೆ ದೇವಿಯ ರಥೋತ್ಸವವನ್ನು ಸೋಮವಾರ ಸೂರ್ಯೋದಯದ ಮುಂಚೆ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ನಡೆಸಲಾಗುತ್ತದೆ. ಒಂಬತ್ತು ದಿನ ನಡೆಯುವ ಈ ಜಾತ್ರೆ ಸುತ್ತಮುತ್ತಲಿನ ಊರುಗಳ ಆಕರ್ಷಣೆಯ ಕೇಂದ್ರವಾಗಿದೆ.